ನಮಸ್ಕಾರ ಮಕ್ಕಳೇ, ಇದು ganitha Prakash ಆರನೇ ತರಗತಿ ಭಾಗ ಒಂದು, ಅಧ್ಯಾಯ ಐದು, avibhajya samaya ಅಂದರೆ prime time ಅಂತಾರೆ. ಪ್ರೈಮ್ ಅಂದರೆ ಅವಿಭಾಜ್ಯ ಅಂದರೆ ಭಾಜ್ಯ ಆಗದೆ ಆಗದೇ ಇರ್ತಕ್ಕಂಥವು, ಬೇರೆ ಸಂಖ್ಯೆಗಳಿಂದ ಭಾಗ ಆಗದೇ ಇರ್ತಕ್ಕಂಥ ಸಂಖ್ಯೆಗಳ ಸಮಯ. ಈಗ ಆ ಸಂಖ್ಯೆಗಳನ್ನು ತಿಳ್ಕೊಳ್ಳೋ ಸಮಯ ಅಂತ. ಅದಕ್ಕಿಂತ ಮುಂಚೆ ಇಲ್ಲಿ ಸಾಮಾನ್ಯ ಅಪವರ್ತ್ಯಗಳು ಮತ್ತು ಸಾಮಾನ್ಯ ಅಪವರ್ತನಗಳು ಬಗ್ಗೆ ಈ ಒಂದು ಪಾಠ ಇದೆ. ಈಗ ಇವುಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲೇ ಇಲ್ಲಿ ಒಂದು ಆಟ ಇದೆ, ಇಡ್ಲಿ ವಡೆ ಆಟ ಅಂತಂದೇಳಿ. ಇಲ್ಲಿ ಮಕ್ಕಳು ವೃತ್ತದಲ್ಲಿ ಕುಳಿತಿದ್ದಾರೆ ನೋಡ್ರಿ, ಚಿತ್ರ ವೃತ್ತಗಳಲ್ಲಿ ತೋರಿಸ್ತಾ ಇದೆ. ಇಲ್ಲಿ ಒಂದು, ಎರಡು, ಮೂರು ಈ ರೀತಿ ಹೇಳ್ಕೊಳ್ತಾ ಹೋಗ್ತಾರೆ ಮಕ್ಕಳು. ಒಂದು ಹೇಳಿ ಹೇಳ್ಬೋದು, ಎರಡು ಹೇಳ್ಬೋದು, ಮೂರು ಹೇಳಂಗಿಲ್ಲ. ಮೂರರ ಬದಲಿಗೆ ಏನು ಹೇಳ್ಬೇಕು ಅವರು? ಇಡ್ಲಿ ಅಂತ ಹೇಳ್ಬೇಕು. ಮೂರು, ಆರು, ಒಂಬತ್ತು ಅಂದರೆ ಮೂರು ಮಗ್ಗೆಗೆ ಬರ್ತಕ್ಕಂಥ ಸಂಖ್ಯೆಗಳಿಗೆಲ್ಲ ಆ ಆಟಗಾರರು ಏನಂತ ಹೇಳ್ಬೇಕು? ಇಡ್ಲಿ ಅಂತ ಹೇಳ್ಬೇಕು. ಆಮೇಲೆ ಐದರ ಮಗ್ಗೆಗೆ ಬರ್ತವೆ, ಐದು, ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು ಈ ರೀತಿ ಸಂಖ್ಯೆಗಳು ಬಂದಾಗ ಆ ಆಟಗಾರ ಸಂಖ್ಯೆಯ ಬದಲು ವಡೆ ಅಂತ ಹೇಳಬೇಕು. ಒಂದು ಸಂಖ್ಯೆಯು ಮೂರರ ಗುಣಕ ಮತ್ತು ಐದರ ಗುಣಕ ಎರಡೂ ಆಗಿದ್ದಾಗ ಆಟಗಾರ ಏನಂತ ಹೇಳಬೇಕು? ಇಡ್ಲಿ ವಡೆ ಅಂತಂದೇಳಿ ಹೇಳಬೇಕು. ಈಗ ಮೂರು ಮ ಮೂರು ಮಗ್ಗೆಯಲ್ಲಿ ಬರ್ತಕ್ಕಂಥ ಸಂಖ್ಯೆ ಬಂದರೆ ಇಡ್ಲಿ ಅನ್ಬೇಕು, ಐದರ ಮಗ್ಗೆಯಲ್ಲಿ ಬರ್ತಕ್ಕಂಥ ಸಂಖ್ಯೆ ಬಂದರೆ ವಡೆ ಅಂತ ಹೇಳಬೇಕು. ಮೂರು ಮತ್ತು ಐದು ಇವೆರಡರಲ್ಲೂ ಬರ್ತಕ್ಕಂಥ ಮೂರು ಗುಣಕನೂ ಆಗಿರ್ಬೇಕು, ಐದರ ಗುಣಕನೂ ಆಗಿರ್ಬೇಕು ಅಂಥದನ್ನು ಇಡ್ಲಿ ವಡೆ ಅಂತ ಹೇಳಬೇಕು. ಈಗ ಆ ನಿಯಮದ ಪ್ರಕಾರ ನಾವು ಮಕ್ಕಳನ್ನು ರೌಂಡಾಗಿ ಕುಂದ್ರಿಸಿ ಹೇಳಿಸ್ಕೊಂತ ಬಂದರೆ ಒಂದು, ಎರಡು ಇಡ್ಲಿ, ನಾಲ್ಕು ವಡೆ, ಅಂದರೆ ಐದು ಐದರ ಸ್ಥಾನದಲ್ಲಿ ವಡೆ, ಆರು ಸ್ಥಾನದಲ್ಲಿ ಇಡ್ಲಿ, ಏಳು, ಎಂಟು ಇಡ್ಲಿ ವಡೆ, ಹನ್ನೊಂದು ಇಡ್ಲಿ, ಹದಿಮೂರು, ಹದಿನಾಲ್ಕು ಇಡ್ಲಿ ವಡೆ. ಇಡ್ಲಿ ವಡೆ ಯಾಕೆ ಬಂತು ಇಲ್ಲಿ? ಇಲ್ಲಿ ಹದಿನೈದು ಇದೆ. ಹದಿನೈದು ಅಂದರೆ ಇದು ಮೂರರ ಮೂರರ ಗುಣಕನೂ ಹೌದು, ಐದರ ಗುಣಕನೂ ಹೌದು. ಐದು ಮೂರಲೆ ಹದಿನೈದು, ಮೂರು ಐದಲೆ ಹದಿನೈದು. ಈ ಇದೇ ರೀತಿ ಹದಿನಾರು, ಹದಿನೇಳು ಇಡ್ಲಿ, ಹತ್ತೊಂಬತ್ತು ವಡೆ, ಈ ರೀತಿ ಸಾಗ್ತಾ ಹೋಗ್ತದೆ. ಅಂದರೆ ಮೂರು ಮಗ್ಗೆಗೆ ಯಾವ್ಯಾವ ಬರ್ತವೆ? ಮೂರೊಂದಲೇ ಮೂರು, ಮೂರೆರಡ್ಲೆ ಆರು, ಮೂರು ಮೂರಲೆ ಒಂಬತ್ತು, ಮೂರು ನಾಲ್ಕಲೆ ಹನ್ನೆರಡು, ಮೂರು ಐದಲೆ ಹದಿನೈದು, ಇವೆಲ್ಲ ಇವು ಬಂದಂಗೆಲ್ಲ ಇಡ್ಲಿ ಅನ್ಬೇಕು. ಐದು ಒಂದಲೇ ಐದು, ಐದೆರಡಲೆ ಹತ್ತು, ಐದು ಮೂರಲೆ ಹದಿನೈದು, ಐದು ನಾಲ್ಕಲೆ ಇಪ್ಪತ್ತು, ಇವೆಲ್ಲ ವಡೆ ಅನ್ಬೇಕು. ಇಲ್ಲಿ ಹದಿನೈದಕ್ಕೆ ಇಡ್ಲಿನೂ ಅನ್ಬೇಕು, ವಡೆನೂ ಅನ್ಬೇಕು. ಇಲ್ಲಿ ಇವೆರಡೂ ಕೂಡ ಸೇಮ್ ಅದಾವೆ, ಅಂದರೆ ಎರಡರಲ್ಲೂ ಅಪವರ್ತ್ಯಗಳು ಇವು. ಎರಡರ ಗುಣ ಮೂರರ ಗುಣಕನೂ ಹೌದು, ಐದರ ಗುಣಕನೂ ಹೌದು, ಮೂರರ ಅಪವರ್ತ್ಯನೂ ಹೌದು. ನೋಡ್ರಿ, ಗುಣಕ ಅಪವರ್ತ್ಯ ಇವೆರಡೂ ಒಂದೇ ಪದಗಳು, ಇವೆರಡೂ ಒಂದೇ ಪದಗಳು. ಗುಣಕ ಅಂದರೆ ಅಪವರ್ತ್ಯ ಅಂದರೆ ಎರಡೂ ಒಂದೇ. ಈಗ ನೋಡಿರಿ, ಹದಿನೈದು ಅಂತಕ್ಕಂಥದ್ದು ಮೊದಲನೇ ಒಂದು ಸಾಮಾನ್ಯ, ಎರಡರಲ್ಲೂ ಇರ್ತಕ್ಕಂಥ ಸಾಮಾನ್ಯ ಅಪವರ್ತ್ಯ ಆಯಿತು. ಅದೇ ರೀತಿ ಮೂವತ್ತು, ಹದಿನೈದು ಎರಡಲೇ ಮೂವತ್ತು, ಅಂದರೆ ಹದಿನೈದರ ಮಗ್ಗಿ ಬರ್ತಕ್ಕಂಥವೆಲ್ಲವೂ ಕೂಡ ಇಡ್ಲಿ ವಡೆ ಆಗ್ತವೆ. ಅಂದರೆ ಮೂರರಿಂದನೂ ಭಾಗ ಆಗ್ತವೆ, ಐದರಿಂದನೂ ಭಾಗ ಆಗ್ತವೆ. ಅಂದರೆ ಈಗ ಇಲ್ಲೇನು ಹೇಳಿದ್ದಾರೆ ನೋಡ್ರಿ, ಮೂರರ ಅಪವರ್ತ್ಯ ಹಾಗೂ ಐದರ ಅಪವರ್ತ್ಯವೂ ಆಗಿದೆ. ಮೂರು ಮತ್ತು ಐದು ಇವೆರಡರ ಅಪವರ್ತ್ಯಗಳಾಗಿರುವ ಇತರ ಸಂಖ್ಯೆಗಳನ್ನು ಕಂಡುಹಿಡ್ರಿ ಅಂದರೆ ಇವೆ ಹದಿನೈದು, ಮೂವತ್ತು, ನಲವತ್ತೈದು, ಅರವತ್ತು, ಇವೆಲ್ಲ ಹದಿನೈದರ ಮಗ್ಗಿಲಿ ಬರ್ತಕ್ಕಂಥವೆಲ್ಲವೂ ಏನು ಇವೆರಡರ ಅಪವರ್ತ್ಯಗಳು, ಅಂದರೆ ಸಾಮಾನ್ಯ ಅಪವರ್ತ್ಯಗಳು. ಈ ಸಂಖ್ಯೆಗಳನ್ನು ನಾವು ಏನಂತ ಕರಿತೀವಿ? ಸಾಮಾನ್ಯ ಅಪವರ್ತ್ಯಗಳು ಅಂತ ಕರಿತೀವಿ. ಸಾಮಾನ್ಯ ಅಪವರ್ತ್ಯಗಳು. ಓಕೆನಾ ಮಕ್ಕಳೇ? ಇಷ್ಟು ಈ ಆಟದಲ್ಲಿ ಈ ಆಟದಲ್ಲಿ ನಾವು ಏನು ತಿಳ್ಕೊಂಡ್ವಿ? ಎರಡೂ ಮಗ್ಗಿಯಲ್ಲಿ ಬರ್ತಕ್ಕಂಥ ಒಂದು ಸಂಖ್ಯೆಗಳನ್ನು ಇಡ್ಲಿ ವಡೆ ಅಂತಂದೇಳಿ ಹೇಳಬೇಕು. ಇಡ್ಲಿ ವಡೆ ಅಂತ ಅಂತಕ್ಕಂಥ ಸಂಖ್ಯೆಗಳು ಸಾಮಾನ್ಯ ಅಪವರ್ತ್ಯಗಳು, ಅಂದರೆ ಎರಡೂ ಮಗ್ಗಿಯಲ್ಲಿ ಬರ್ತಕ್ಕಂಥ ಅಪವರ್ತ್ಯಗಳಾಗಿರ್ತವೆ. ಈಗ ಎರಡನೇ ಪುಟಕ್ಕೆ ಬಂದಾಗ ಲೆಕ್ಕಾಚಾರ ಮಾಡಿ ಅಂತ ಹೇಳಿದ್ದಾನೆ. ಒಂದನೇ ಪ್ರಶ್ನೆ ಹೇಳಿದೆ, ಹತ್ತನೇ ಬಾರಿ ಯಾವ ಸಂಖ್ಯೆಗೆ ಇಡ್ಲಿ ವಡೆ ಎಂದು ಹೇಳಲಾಗಿದೆ? ಈಗ ನಾವು ಒಂದನೇ ಬಾರಿಗೆ, ಮೊದಲನೇ ಬಾರಿಗೆ ಹದಿನೈದು ಅಂತ ಸಾಮಾನ್ಯ ಅಪವರ್ತ್ಯ ಬಂದಿದೆ. ಹದಿನೈದು ಅಂತ ಬಂದಾಗ ನಾವು ಇಡ್ಲಿ ವಡೆ ಅಂತ ಹೇಳಿದ್ವಿ. ಎರಡನೇ ಬಾರಿ ಯಾವಾಗ ಇಡ್ಲಿ ವಡೆ ಅಂತ ಹೇಳ್ತೀವಿ? ಹದಿನೈದು ಎರಡಲೇ ಮೂವತ್ತು, ಮೂವತ್ತುನ ಎರಡನೇ ಬಾರಿ ಅಂದರೆ ಹತ್ತನೇ ಬಾರಿಗೆ ಯಾವುದು? ಇದು ಒಂದನೇ ಬಾರಿಗೆ ಹದಿನೈದು ಒಂದಲೇ ಹದಿನೈದು ಆಯಿತು. ಇದು ಎರಡನೇ ಬಾರಿಗೆ ಹದಿನೈದು ಎರಡಲೇ ಮೂವತ್ತಾಯಿತು. ಹತ್ತನೇ ಬಾರಿಗೆ ಅಂದರೆ ಹದಿನೈದು ಹತ್ತಲೇ ಅನ್ಬೇಕು, ಹದಿನೈದು ಹತ್ತಲೇ ನೂರೈವತ್ತು. ಇದು ಹತ್ತನೇ ಬಾರಿಗೆ ಇಡ್ಲಿ ವಡೆ ಎಂದು ಹೇಳಲಾಗಿರುವ ಒಂದು ಸಂಖ್ಯೆ ನೂರ ಐವತ್ತು. ನೆಕ್ಸ್ಟ್ ಈಗ ಎರಡನೇ ಪ್ರಶ್ನೆ, ಒಂದರಿಂದ ತೊಂಬತ್ತರವರೆಗಿನ ಸಂಖ್ಯೆಗಳಿಗೆ ಆಟ ಆಡಿದರೆ ಇವುಗಳನ್ನು ಕಂಡುಹಿಡಿಯಿರಿ. ಮಕ್ಕಳು ಎಷ್ಟು ಬಾರಿ ಇಡ್ಲಿ ಎಂದು ಹೇಳುವರು? ಅವರು ಇಡ್ಲಿ ವಡೆ ಎಂದು ಹೇಳುವುದನ್ನು ಒಳಗೊಂಡಂತೆ. ಮಕ್ಕಳು ಎಷ್ಟು ಬಾರಿ ವಡೆ ಎಂದು ಹೇಳುವರು? ಅವರು ಇಡ್ಲಿ ವಡೆ ಎಂದು ಹೇಳುವುದನ್ನು ಒಳಗೊಂಡಂತೆ. ಅಂದರೆ ಈಗ ಹದಿನೈದು ಬಂದರೆ ಇಡ್ಲಿನೂ ಅಂತೀವಿ, ವಡೆನೂ ಅಂತೀವಿ, ಅದನ್ನು ಸೇರಿಸ್ಕೊಳ್ರಿ ಅಂತ ಹೇಳ್ತಾರೆ. ಮಕ್ಕಳು ಎಷ್ಟು ಬಾರಿ ಇಡ್ಲಿ ವಡೆ ಎಂದು ಹೇಳುವರು? ಈಗ ಒಂದರಿಂದ ತೊಂಬತ್ತರವರೆಗೆ ಆ ಮಕ್ಕಳ ಹತ್ರ ಹೇಳಿಸ್ಬೇಕು. ಅವಾಗ ಇಡ್ಲಿ ಅಂತಕ್ಕಂಥದ್ದು ಸಂಖ್ಯೆ ಎಷ್ಟು ಬ ಎಷ್ಟು ಸರಿ ಬರ್ತದೆ, ವಡೆ ಅಂತಕ್ಕಂಥದ್ದು ಎಷ್ಟು ಸರಿ ಬರುತ್ತೆ? ಈಗ ಮೊದಲಿಗೆ ಇಡ್ಲಿ ಅಂತಕ್ಕಂಥದ್ದು ಅಂದರೆ ಮೂರು ಮಗ್ಗಿಲಿ ಬರ್ತಕ್ಕಂಥ ಸಂಖ್ಯೆಗಳನ್ನೆಲ್ಲ ಬರ್ಕೋಣ. ಎಲ್ಲಿವರೆಗೆ? ತೊಂಬತ್ತರವರೆಗೂ ಬರ್ಕೊಳ್ಳೋಣ. ಮೂರು ಒಂದ್ಲೆ ಮೂರು, ಮೂರು ಎರಡು ಆರು, ಮೂರು ಮೂರು ಒಂಬತ್ತು, ಮೂರು ನಾಲ್ಕು ಹನ್ನೆರಡು, ಮೂರು ಐದು ಹದಿನೈದು, ಮೂರು ಆರು ಹದಿನೆಂಟು, ಮೂರು ಏಳು ಇಪ್ಪತ್ತೊಂದು, ಮೂರು ಎಂಟು ಇಪ್ಪತ್ನಾಲ್ಕು, ಮೂರು ಒಂಬತ್ತು ಇಪ್ಪತ್ತೇಳು, ಮೂರು ಹತ್ತಲೆ ಮೂವತ್ತು. ಇಲ್ಲಿವರೆಗೆ ನಿಮಗೆಲ್ಲ ಸಂಖ್ಯೆಗಳು ಬರ್ತವೆ. ಯಾಕಂದರೆ ನಿಮಗೆ ಮೂರು ಮಗ್ಗಿ ಬರುತ್ತೆ. ಅದಾದ ನಂತರದ ಇಡ್ಲಿ ಅಂತಕ್ಕಂಥ ಹೇಳ್ತಕ್ಕಂಥ ಸಂಖ್ಯೆಗಳು ಮೂರು ಮೂರು ಜಾಸ್ತಿ ಮಾಡ್ಕೊಳ್ತಾ ಹೋಗ್ಬೇಕು. ನೀವು ನೋಡ್ರಿ, ಇಲ್ಲಿ ಮೂರು ಮೂವತ್ತಿರೋದು ಮೂವತ್ತ್ಮೂರು ಆಯಿತು, ಮೂವತ್ತ್ಮೂರು ಇದ್ದದ್ದು ಮೂವತ್ತಾರು. ಅಂದರೆ ಮೂರು ಮೂರು ಸೇರಿಸ್ತಾ ಹೋಗ್ಬೇಕು. ಅಥವಾ ಇಲ್ಲಿ ನೋಡ್ಬೇಕು ನೀವು, ಮೂರು, ಇಲ್ಲಿ ಮೂವತ್ತ್ಮೂರು, ಇಲ್ಲಿ ಆರು, ಮೂವತ್ತಾರು, ಒಂಬತ್ತು, ಮೂವತ್ತೊಂಬತ್ತು, ಹನ್ನೆರಡು, ನೆಕ್ಸ್ಟ್ ನಲವತ್ತೆರಡು. ಈ ರೀತಿ ನಾವು ಮೂರು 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 ಜಾಸ್ತಿ ಮಾಡ್ಕೊಳ್ತಾ ಹೋಗಿ ತೊಂಬತ್ತರವರೆಗೂ ನಾವು ಹೋದ್ವಿ. ಇಲ್ಲಿಗೆ ಕ್ಲೋಸ್ ಮಾಡಿದರೆ ಇವು ಟೋಟಲ್ ಎಷ್ಟು ಬಾರಿ ಇದ್ದಾವೆ ಅಂದರೆ ಒಟ್ಟು ಮೂವತ್ತು ಬಾರಿ ಇಡ್ಲಿ ಅಂತ ಹೇಳ್ತಾರೆ. ಅಂದರೆ ಮೂವತ್ತು ಸಾರಿ ಇದು ಬಂದುತ್ತೆ. ಮೂರು ಬಂತ ಇಡ್ಲಿ, ಆರು ಬಂತ ಇಡ್ಲಿ, ಹಂಗೆ ಮೂವತ್ತು ಬಾರಿ ಅವರು ಇಡ್ಲಿ ಅಂತ ಹೇಳ್ತಾರೆ. ನೆಕ್ಸ್ಟು ಎಷ್ಟು ಬಾರಿ ವಡೆ ಅಂತ ಹೇಳ್ತಾರೆ ಅಂದರೆ ಐದರ ಮಗ್ಗಿ ಐದರ ಗುಣಕಗಳು ಬರೋ ಜಾಗದಲ್ಲಿ ವಡೆ ಅಂತ ಹೇಳ್ಬೇಕು. ಈಗ ಐದು ಬಂತ ವಡೆ ಅಂತ ಹೇಳ್ಬೇಕು. ಐದೆರಡಲೆ ಹತ್ತು, ಹತ್ತು ಬಂತ ವಡೆ, ಐದು ಮೂರಲೆ ಹದಿನೈದು, ಹದಿನೈದು ಬಂತ ವಡೆ ಅಂತ ಹೇಳ್ಬೇಕು. ಈ ರೀತಿ ಐದು, ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು ಇವನ್ನ ಐದು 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 ಜಾಸ್ತಿ ಮಾಡ್ಕೊಳ್ತಾ ಹೋದರೆ ನಾವು ತೊಂಬತ್ತರವರೆಗೂ ಬರ್ಕೋಬೇಕು. ತೊಂಬತ್ತರೊಳಗೆಲ್ಲ ಎಷ್ಟು ಸಾರಿ ಇದ್ದಾವೆ ಇದು? ಹದಿನೆಂಟು ಸಂಖ್ಯೆಗಳು ಬಂದಿದ್ದಾವೆ ಐದರ ಮಗ್ಗಿ ಇಲ್ಲಿ ಭಾಗ ಆಗ್ತಕ್ಕಂಥವು ಅಥವಾ ಐದರ ಗುಣಕಗಳು. ಹಾಗಾಗಿ ಹದಿನೆಂಟು ಬಾರಿ ವಡೆ ಅಂತಂದೇಳಿ ಆ ಮಕ್ಕಳು ಹೇಳ್ತಾರೆ. ನೆಕ್ಸ್ಟು ಹದಿನೈದು ಅಂತಕ್ಕಂಥ ಒಂದು ಸಂಖ್ಯೆ ಬಂದಾಗ ಮಕ್ಕಳು ಇಡ್ಲಿ ವಡೆ ಅಂತ ಹೇಳಿದ್ದಾರೆ. ಈ ಹದಿನೈದನ್ನೇ ನಾವು ತಗೊಂಡು ಒಂದು ಎರಡಕ್ಕೆ ಗುಣಿಸ್ತಾವೆ. ಹದಿನೈದು ಒಂದಲೇ ಹದಿನೈದು ಆಯಿತು, ಹದಿನೈದು ಎರಡಲೇ ಮೂವತ್ತು, ಹದಿನೈದರ ಮಗ್ಗಿ ಹೇಳ್ಕೊಳ್ತಾ ಹೋಗ್ಬೇಕು. ಹದಿನೈದು ಎರಡಲೇ ಮೂವತ್ತು, ಹದಿನೈದು ಮೂರಲೆ ನಲವತ್ತೈದು, ಹದಿನೈದು ನಾಲ್ಕಲೆ ಅರವತ್ತು, ಹದಿನೈದು ಐದಲೆ ಎಪ್ಪತ್ತೈದು, ಹದಿನೈದು ಆರಲೆ ತೊಂಬತ್ತು. ತೊಂಬತ್ತರವರೆಗೆ ಅಷ್ಟೇ ಹೇಳಿರೋದು. ಹಾಗಾಗಿ ಎಷ್ಟು ಸಾರಿ ಇಡ್ಲಿ ವಡೆ ಅಂತ ಹೇಳ್ತಾರೆ ಮಕ್ಕಳು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು ಬಾರಿ ಅವರು ಇಡ್ಲಿ ವಡೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಒಂಬೈನೂರರವರೆಗೆ ಆಟ ಆಡಿದರೆ ಏನಾಗುವುದು? ನಿಮ್ಮ ಉತ್ತರಗಳು ಹೇಗೆ ಬದಲಾಗುತ್ತವೆ? ಈಗ ಒಂಬೈನೂರವರೆಗೆ ಆಡಿದರೆ ಅವರು ಈಗ ಮೂರು ಮೂರು ಮಗ್ಗಿ ಹೇಳ್ತಾ ಹೋದರೆ ಅಲ್ಲಿ ಇಡ್ಲಿ ಅಂತ ಹೇಳಬೇಕು. ಮೂವತ್ತು ಬಾರಿ ಬಂತು ಅಂದರೆ ಒಂಬೈನೂರವರೆಗೂ ನಾವು ಮಾಡಿದರೆ ಇಲ್ಲಿ ಒಂದು ಒಂದರಿಂದ ತೊಂಬತ್ತರವರೆಗೆ ಮೂವತ್ತು ಸಾರಿ ಬಂತು. ಈಗ ಮೂವತ್ತು ಸಾರಿ ಬಂತಲ್ಲ, ತೊಂಬತ್ತು ತೊಂಬತ್ತು ಇಂಟು ಹತ್ತು ಒಂಬೈನೂರು ಆಗುತ್ತೆ. ಅದೇ ರೀತಿ ಇಲ್ಲಿ ಮೂವತ್ತು ಇಂಟು ಹತ್ತು ಮುನ್ನೂರಾಗುತ್ತೆ. ಅಂದರೆ ಮುನ್ನೂರು ಬಾರಿ ಅವರು ಇಡ್ಲಿ ಅಂತ ಹೇಳ್ತಾರೆ. ನೆಕ್ಸ್ಟ್ ಮುನ್ನೂರು ಬಾರಿ ಇಡ್ಲಿ ಅಂತ ಹೇಳ್ತಾರೆ. ವಡೆ ಅಂತ ಎಷ್ಟು ಸಾರಿ ಹೇಳಿದ್ದಾರೆ? ಹದಿನೆಂಟು ಸಾರಿ ಹೇಳಿದ್ದಾರೆ. ಹದಿನೆಂಟು ಹತ್ತಲೇ ನೂರ ಎಂಬತ್ತು, ನೂರ ಎಂಬತ್ತು ಬಾರಿ ವಡೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಆರು ಸಾರಿ ಅವರು ಇಡ್ಲಿ ವಡೆ ಅಂತ ತೊಂಬತ್ತರೊಳಗೆ ಹೇಳಿದ್ದಾರೆ. ಒಂಬೈನೂರುವರೆಗೂ ಆಟ ಆಡಿದರೆ ಅರವತ್ತು ಬಾರಿ ಇಡ್ಲಿ ವಡೆ ಅಂತ ಹೇಳ್ತಾರೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಇಲ್ಲಿ ತೊಂಬತ್ತರವರೆಗೂ ಆಡಿದಾಗ ಆರು ಬಾರಿ ಇಡ್ಲಿ ವಡೆ ಅಂತ ಬಂದತೆ.
ತೊಂಬತ್ತು ಹೋಗಿ ಒಂಬೈನೂರು ಹೇಗಾಗುತ್ತೆ? ತೊಂಬತ್ತು ಇಂಟು ಹತ್ತು ಒಂಬೈನೂರು ಆಗುತ್ತೆ. ಅದೇ ರೀತಿ ಇಲ್ಲಿ ಆರು ಬ ಅರಿವು ಇಡ್ಲಿ ವಡೆ ಅಂತ ಬಂದತ್ತಲ್ಲ, ಅದನ್ನು ಹತ್ತು ಸರಿ ಗುಣಿಸಿದರೆ ಆರತ್ಲೆ ಅರವತ್ತು, ಅರವತ್ತು ಬಾರಿ ಅವರು ಇಡ್ಲಿ ವಡೆ ಅಂತ ಹೇಳ್ತಾರೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಈ ಚಿತ್ರವು ಹೇಗಾದರೂ ಇಡ್ಲಿ ವಡೆ ಆಟಕ್ಕೆ ಸಂಬಂಧಿಸಿದೆಯೇ ಅಂತ. ಈ ಚಿತ್ರ ನೋಡ್ರಿ, ಇಲ್ಲಿ ಇಲ್ಲಿ ಮೂರರ ಅಪವರ್ತ್ಯಗಳು ಕಾಣ್ತಾ ಇದ್ದಾವೆ, ಇಲ್ಲಿ ಐದರ ಅಪವರ್ತ್ಯಗಳು ಕಾಣ್ತಾ ಇದ್ದಾವೆ. ನಡುವೆ ಮೂರು ಮತ್ತು ಐದರ ಸಾಮಾನ್ಯ ಅಪವರ್ತ್ಯಗಳು, ಅಂದರೆ ಮೂರರ ಗುಣಕನೂ ಆಗಿರಬೇಕು, ಐದರ ಗುಣಕನೂ ಆಗಿರ್ಬೇಕು ಅಂಥವು ಇವು. ಈಗ ನೋಡ್ರಿ, ಮೂರು ಮಗ್ಗಿವು, ಮೂರು ಎರಡು ಮೂರೊಂದು ಮೂರು, ಮೂರೆರಡು ಆರು, ಮೂರು ಮೂರು ಒಂಬತ್ತು, ಮೂರು ನಾಲ್ಕು ಹನ್ನೆರಡು, ಮೂರು ಐದಲೇ ಹದಿನೈದು, ಹದಿನೈದು ಇಲ್ಲಿ ಇದಕ್ಕೂ ಸಂಬಂಧಪಟ್ಟಿದೆ, ಇದಕ್ಕೂ ಸಂಬಂಧ, ಅಂದರೆ ಐದಕ್ಕೂ ಸಂಬಂಧಪಟ್ಟಿದೆ, ಮೂರಕ್ಕೂ ಸಂಬಂಧಪಟ್ಟಿದೆ. ಹಾಗಾಗಿ ಇವು ಸಾಮಾನ್ಯ ಅಪವರ್ತನಗಳ ಅಪವರ್ತ್ಯಗಳು. ಇವು ಮೂರರ ಅಪವರ್ತ್ಯಗಳು, ಇದು ಐದರ ಅಪವರ್ತ್ಯಗಳು. ಈ ಹದಿನೈದು ಮೂವತ್ತು ಇದಕ್ಕೂ ಸೇರಿದವೆ, ಇದಕ್ಕೂ ಸೇರಿದವೆ. ಹಾಗಾಗಿ ಇದು ಇಡ್ಲಿ ವಡೆ ಆಟಕ್ಕೆ ಸಂಬಂಧಿಸಿದೆ. ಈಗ ಸುಳುಹು ಮೂವತ್ತರವರೆಗೆ ಆಟ ಆಡುವುದೆಂದು ಊಹಿಸಿ. ಇಲ್ಲಿ ಮೂವತ್ತರವರೆಗೆ ಆಟ ಆಡಿದ್ದಾರೆ ಅಂದರೆ ಮೂವತ್ತೇ ಗರಿಷ್ಠ ಸಂಖ್ಯೆ. ಈಗ ಅರವತ್ತರವರೆಗೆ ಆಟ ಆಡಿದರೆ ಚಿತ್ರ ಬಿಡಿಸಿ ಅಂತ ಹೇಳಿದಾನೆ. ಈಗ ಚಿತ್ರ ಇಲ್ಲ ಅಲ್ಲಿ ನಾವು ಬಿಡಿಸಿದ್ದೀವಿ. ಮೂರು ಮಗ್ಗಿ ಹೇಳ್ಕೊಂತ ಹೋಗ, ಅಲ್ಲಿ ಮೂವತ್ತರವರೆಗೆ ಮಾಡಿದ್ರು, ಅಲ್ಲಿ ಈ ಚಿತ್ರದಾಗೆ ಮೂವತ್ತರವರೆಗೆ ಐತೆ. ಇನ್ನು ಮುಂದಿನ ಸಂಖ್ಯೆಗಳನ್ನು ನಾವು ಹೇಳ್ಕೊಂತ ಹೋಗೋಣ. ಮೂರು ಹತ್ತಲೆ ಮೂವತ್ತು, ಮೂರು ಹನ್ನೊಂದಲೆ ಮೂವತ್ತ್ಮೂರು, ಮೂರು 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 ಜಾಸ್ತಿ ಮಾಡ್ಕೊಂಡು ಹೋಗೋಣ. ಮೂವತ್ತಾರು, ಮೂವತ್ತೊಂಬತ್ತು, ನಲವತ್ತೆರಡು, ನಲವತ್ತೈದು ಇಲ್ಲಿ ಬರುತ್ತೆ. ಯಾಕಂದರೆ ಐದರ ಮಗ್ಗೆನೂ ನಲವತ್ತೈದು ಬರುತ್ತೆ. ಐದೊಂಬತ್ತಲೆ ನಲವತ್ತೈದು ಅಂತ. ನಲವತ್ತೆಂಟು, ಐವತ್ತೊಂದು, ಐವತ್ನಾಲ್ಕು, ಐವತ್ತೇಳು, ಅರವತ್ತು. ಅರವತ್ತು ಐದು ಐದರಿಂದ ಭಾಗ ಆಗುತ್ತೆ ಅಥವಾ ಐದರ ಗುಣಕ ಅದು. ಹಾಗಾಗಿ ಮೂರು ಮತ್ತು ಐದರ ಸಾಮಾನ್ಯ ಅಪವರ್ತ್ಯಗಳು ನಾಲ್ಕಿದಾವೆ. ಎಲ್ಲಿವರೆಗೆ? ಅರವತ್ತರವರೆಗೆ. ಇವು ಐದರ ಅಪವರ್ತ್ಯಗಳು, ಇವು ಮೂರರ ಅಪವರ್ತ್ಯಗಳು, ಇವು ಎರಡರಲ್ಲೂ ಇರತಕ್ಕಂಥ ಅಪವರ್ತ್ಯಗಳು. ಐದರ ಅಪವರ್ತ್ಯಗಳು ಆಗಿದ್ದಾವೆ, ಮೂರರ ಅಪವರ್ತ್ಯಗಳು ಆಗಿದ್ದಾವೆ. ಅಂದರೆ ಇವು ಸಾಮಾನ್ಯ ಅಪವರ್ತ್ಯಗಳು, ಎರಡರಲ್ಲೂ ಬರ್ತಕ್ಕಂಥ, ಎರಡು ಎರಡು ಮಗ್ಗಿಯಿಂದಲೂ ಬರ್ತಕ್ಕಂಥ ಗುಣಕಗಳಿವು. ಓಕೆನಾ? ನೆಕ್ಸ್ಟ್, ಈಗ ನಾವು ಈ ಮುಂದಿನ ಒಂದು ಚಟುವಟಿಕೆಗಳನ್ನು ಮುಂದಿನ ವಿಡಿಯೋದಲ್ಲಿ ಮಾಡೋಣ ಮಕ್ಕಳೇ. ಹೇಗೆ ಅನ್ನಿಸ್ತಾ ಇದೆ ನಿಮಗೆ? ಮುಂದಿನ ವಿಡಿಯೋಗಳನ್ನು ಮಾಡಬೇಕು ಇಲ್ಲೋ ಸ್ವಲ್ಪ ಕಮೆಂಟ್ ಮಾಡಿ ಮಕ್ಕಳೇ. ಗುಡ್ ಲಕ್ ಮಕ್ಕಳೇ.